ಎಸ್ ವೀಕ್ಷಕರೇ, ಇವತ್ತು ನಾವು ಕಪ್ಪತ್ತಗುಡ್ಡದಲ್ಲಿ ಬಂದಿದ್ದೀವಿ. ಕಪ್ಪತ್ತಗುಡ್ಡದಲ್ಲಿರುವಂಥ ಬಂಗಾರದ ಖನಿಯ ಒಂದು ಪ್ರದೇಶ ಇದು. ಮೊದಲು ಏನು ಬ್ರಿಟಿಷ್ ಕಾಲದಲ್ಲಿ ಇದನ್ನು ಅಗಿತ ಗೋಲ್ಡನ್ನು ತೆಗೆಯುವಂಥ ಒಂದು ಇಲ್ಲಿ ನಡೀತಾ ಇತ್ತು. ಈ ಒಂದು ಪ್ರದೇಶಕ್ಕೆ ಇವತ್ತು ನಾವು ಭೇಟಿ ನೀಡಿದ್ದು. ಇದು ಅಂದಾಜು 4 ಕಿಲೋಮೀಟರ್ವರೆಗೂ ಈ ರೀತಿ ಒಂದು ದೃಶ್ಯಗಳು ತಮಗೆ ಕಾಣಸಿಗುತ್ತವೆ. ಇಲ್ಲಿ ಅನೇಕ ಒಂದು ಖನಿಜ ಸಂಪತ್ತುಗಳು ಹೆಚ್ಚಾಗಿ ಹೇರಳವಾಗಿ ಇಲ್ಲಿ ಬಂಗಾರದ ನಿಕ್ಷೇಪ ಮೊದಲು ಇತ್ತು ಅನ್ನೋ ಒಂದು ಕುರುಹುಗಳು ಇವತ್ತು ಸಿಕ್ಕಿತ್ತು. ಹಾಗೆ ಅನೇಕ ಬಲ್ದೋಟ ಕಂಪ್ನಿ ಕೂಡ ಇಲ್ಲಿ ಕೈ ಹಾಕಿ ಜನರನ್ನು ವ್ಯಾಮಾರಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ದು ನೀವು ಕಾಣ್ತಾ ಇರ್ಬೋದು. ಇಲ್ಲೆಲ್ಲ ಜನಗಳು ನೋಡಲಿಕ್ಕೆ ಪ್ರವಾಸಿಗರು ಹೊರಟಿದ್ದಾರೆ. ಅಲ್ಲಲ್ಲಿ ಗಾಳಿ ಒಂದು ಬರಲಿಕ್ಕೆ ಒಂದು ವ್ಯವಸ್ಥಿತವಾಗಿ ಮೇಲ್ಗಡೆ ಇದನ್ನು ಮಾಡಿದ್ದಾರೆ. ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು ಬಂಗಾರದವನ್ನು ಅಲ್ಲಲ್ಲಿ ಅಲ್ಲಲ್ಲಿ ಯಾವ ರೀತಿಯಾಗಿ ಸಿಕ್ಕಂಥ ಪೊದೆಯಲ್ಲಿ ತೆಗೆದಂಥ ಒಂದು ಕುರುಹುಗಳು ಸಿಗ್ತವು. ನೀವು ಕಲ್ಲಲ್ಲಿ ನೋಡ್ಬೋದು ಮಿಂಚು ಒಂದು ಬಂಗಾರದ ಲೇಪನ, ಬಂಗಾರದ ಒಂದು ಅಲ್ಲಲ್ಲಿ ಹೊಳಪು ತುಣುಕುಗಳು ತಮಗೆ ಕಾಣಸಿಗುತ್ತವೆ.
ಬಂಗಾರದ ಹೊಳಪಿನ ತುಣುಕುಗಳು.
ಎಸ್ ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು ಬಂಗಾರದ ಕೆಲವಷ್ಟು ತುಣುಕುಗಳು ಹೇಗೆ ಬಿದ್ದು ಹೊಳಿತಿರ್ತಾವ.
ಪರ್ಫೆಕ್ಟ್ ಐತೆ ನೋಡ್ರಿ ಇಲ್ಲಿ.
ಪರ್ಫೆಕ್ಟ್ ಇಲ್ಲಿ ಕಾಣಿಸ್ತಾ ಇದ್ದಾವೆ ನಿಮಗೆ. ಇನ್ನೂ ಕೂಡ ನೋಡ್ಬೋದು.
ನೋಡಿದ ಫಸ್ಟ್ ನೋಡಿ ಈಗ. ಬಂದೇ ಇಲ್ಲ.
ಬ್ಯಾಟ್ರಿ ಚಿಕಿತ್ಸೆ ನೋಡ್ತಾ ಇರ್ಬೋದು, ಬಂಗಾರವನ್ನು ಈ ಕಲ್ಲಿನಲ್ಲಿ ಕಾಣಿಸ್ತಾ ಸಿಗುತ್ತೆ ನಿಮಗೆ. ಎಸ್.
ಅಬ್ಬಾ.